ನಮಸ್ಕಾರ ಬಾಂಧವರೇ, ಈ ವಿಡಿಯೋದಲ್ಲಿ ನಾವು ಭಗವದ್ಗೀತೆಯ ಹದಿನೆಂಟು ಅಧ್ಯಾಯವನ್ನು ಸರಳವಾಗಿ ಮತ್ತು ಸಣ್ಣ ಆಯಾಮದಲ್ಲಿ ವಿವರಿಸುತ್ತೇವೆ. ಈ ಪೂರ್ಣ ವಿವರಣೆ ನಿಮ್ಮಲ್ಲಿ ಭಗವದ್ಗೀತೆಯ ಮಹತ್ವವನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ ಯೋಗ. ಈ ಅಧ್ಯಾಯದಲ್ಲಿ ಅರ್ಜುನನು ಯುದ್ಧ ಭೂಮಿಯಲ್ಲಿರುವ ಅವನ ಸಂಬಂಧಿಕರನ್ನು ನೋಡಿ ತೀವ್ರವಾಗಿ ವಿಷಾದಿಸುತ್ತಾನೆ. ಅವನ ಮನಸ್ಸಿನಲ್ಲಿ ಯುದ್ಧದ ಪರಿಣಾಮದ ಬಗ್ಗೆ ದ್ವಂದ್ವವಿರುತ್ತದೆ. ತನ್ನ ಬಂಧು ಬಾಂಧವರನ್ನು ಎದುರಿಸಲು ಮನಸ್ಸು ಮಾಡುವಾಗ ಅವನು ಯುದ್ಧದ ವೇದನೆಯಿಂದ ಮತ್ತು ನೈತಿಕತೆಯ ಸಂಕಷ್ಟಗಳಿಂದ ವಿಸ್ಮಯಗೊಳ್ಳುತ್ತಾನೆ. ತನ್ನ ಗುರಿಯನ್ನು ಅರಿತುಕೊಳ್ಳಲು ಮತ್ತು ಯುದ್ಧದ ಮುಂಭಾಗದ ಸಂದರ್ಭವನ್ನು ಸಮರ್ಥವಾಗಿ ಎದುರಿಸಲು ಸಹಾಯ ಮಾಡುವ ಸಲುವಾಗಿ ಅವನು ಕೃಷ್ಣನ ಬಳಿ ಸಲಹೆ ಕೇಳುತ್ತಾನೆ. ಸ್ನೇಹಿತರೆ, ನಾವು ಕೂಡ ದಿನನಿತ್ಯ ಜೀವನದಲ್ಲಿ ಸಂಕಷ್ಟವನ್ನು ಎದುರಿಸ್ತಾ ಇರುತ್ತೇವೆ. ಮಾನಸಿಕ ಒತ್ತಡ, ಆತಂಕ ಇತ್ಯಾದಿಗಳು ನಮ್ಮನ್ನು ಕಾಡುತ್ತಿರುತ್ತವೆ. ಈ ಅಧ್ಯಾಯ ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಬಂದಾಗ ಅವುಗಳನ್ನು ಹೇಗೆ ಸಮರ್ಪಕವಾಗಿ ಎದುರಿಸಬೇಕು ಎಂಬುದನ್ನು ನಾವು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಯುದ್ಧದ ವೇದನೆಯು ನಮ್ಮ ನೈತಿಕತೆಯ ಪರೀಕ್ಷೆ ಮತ್ತು ಅವುಗಳಿಂದ ನಾವು ಹೊಸದಾಗಿ ಏನಾದರೂ ಕಲಿಯಬಹುದು ಎಂಬುದನ್ನು ತೋರಿಸುತ್ತದೆ. ಎರಡನೇ ಅಧ್ಯಾಯ ಸಾಂಖ್ಯಯೋಗ. ಎರಡನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಅಜರಾಮತೆಯ ಕುರಿತು ಉಪದೇಶಿಸುತ್ತಾನೆ. ಆತ್ಮವನ್ನು ಯಾರೂ ಕೊಲ್ಲಲೂ ಸಹ ಸಾಧ್ಯವಿಲ್ಲ ಮತ್ತು ಇದು ಶಾಶ್ವತವಾದುದು ಎಂಬುದನ್ನು ತಿಳಿಸುತ್ತಾನೆ. ಜೊತೆಗೆ ಕರ್ತವ್ಯವನ್ನು ಬಲವಂತವಾಗಿ ಮಾಡುವ ಬದಲು ಅವನ್ನು ಸಮತೋಲನದಿಂದ ಮಾಡಬೇಕೆಂದು ತಿಳಿಸುತ್ತಾನೆ. ನಾವು ದಿನನಿತ್ಯ ಜೀವನದಲ್ಲಿ ವಿವಿಧ ತೊಂದರೆಗಳನ್ನು ಎದುರಿಸುತ್ತಾ ಬಂದಿದ್ದೇವೆ. ನಮ್ಮ ಕರ್ತವ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಮತ್ತು ಫಲದ ಕುರಿತು ಚಿಂತೆ ಮಾಡದಿರುವುದನ್ನು ಕಲಿಯಬೇಕಾಗುತ್ತದೆ. ನಮ್ಮ ಕರ್ತವ್ಯವನ್ನು ಸಮತೋಲನದಿಂದ ಮತ್ತು ತುಂಬ ಧೈರ್ಯದಿಂದ ಮಾಡುವ ಮೂಲಕ ನಾವು ನಮ್ಮ ಜೀವನದಲ್ಲಿ ಉತ್ತಮ ಫಲವನ್ನು ಪಡೆಯಬಹುದಾಗಿದೆ. ಮೂರನೇ ಅಧ್ಯಾಯದಲ್ಲಿ ಕರ್ಮಯೋಗದ ಬಗ್ಗೆ ತಿಳಿಯೋಣ. ಕರ್ಮಯೋಗದ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಕಾರ್ಯ ಮತ್ತು ಕ್ರಿಯೆಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ಕಾರ್ಯದ ಪ್ರಾಮುಖ್ಯತೆ ಮತ್ತು ಕರ್ತವ್ಯದ ನಿರ್ವಹಣೆಯ ಕುರಿತಾದ ಶ್ರದ್ಧೆಯನ್ನು ಹೊಂದಿದ್ದು, ಸಾಧನೆಗಳ ಮೂಲಕ ಲಾಭವಿಲ್ಲದೆ ಕಾರ್ಯ ಮಾಡುವುದು ಹೇಗೆ ಎಂಬುದನ್ನು ತಿಳಿಸುತ್ತದೆ. ಅರ್ಜುನನು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಏಕೆ ಪ್ರೇರಣೆಯ ಅಗತ್ಯವಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡುತ್ತಾನೆ. ನಾವು ಕೂಡ ಎಲ್ಲರಿಗೂ ನೆನೆಸಿದಂತೆ ಜೀವನದಲ್ಲಿ ಕ್ರಿಯೆ ಮತ್ತು ಕಾರ್ಯವನ್ನು ಮಾಡುವುದು ಅತ್ಯವಶ್ಯಕವಾಗಿದೆ. ಅನೇಕ ಜನರು ಕೇವಲ ಫಲಿತಾಂಶವನ್ನು ಕಾಣಲು ಬಯಸುತ್ತಾರೆ. ಆದರೆ ಈ ಅಧ್ಯಾಯವು ಕಾರ್ಯವನ್ನು ಸುಭಾಷಿತವಾಗಿ ನೆರವೇರಿಸಲು ಮತ್ತು ಪ್ರಯೋಜನವನ್ನು ಅಗತ್ಯವಿಲ್ಲದೆ ಕಾರ್ಯ ಮಾಡಲು ಪ್ರೇರೇಪಣೆಯನ್ನು ಒದಗಿಸುತ್ತದೆ. ನಾವು ನಮಗೆ ದೊರಕುವ ವರದಿಯಲ್ಲಿ ಮತ್ತು ಫಲಿತಾಂಶಗಳ ಬಗ್ಗೆ ಚಿಂತಿಸುವ ಬದಲು ನಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಶ್ರದ್ಧೆ ಮತ್ತು ಉತ್ಸಾಹದಿಂದ ಕಾರ್ಯ ಮಾಡಬೇಕು. ಇದು ಕಾರ್ಯವನ್ನು ಸೇವೆಯ ರೂಪದಲ್ಲಿ ಪರಿಗಣಿಸಲು ಮತ್ತು ಆತ್ಮಪೂರ್ಣತೆಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ.
ನಾಲ್ಕನೇ ಅಧ್ಯಾಯ, ಜ್ಞಾನಕರ್ಮ ಸನ್ಯಾಸಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಜ್ಞಾನಯೋಗದ ಮಹತ್ವವನ್ನು ನಮಗೆ ವಿವರಿಸುತ್ತಾನೆ. ಜ್ಞಾನವು ಕರ್ಮಯೋಗದೊಂದಿಗೆ ಸೇರಿಕೊಂಡು ಕಾರ್ಯನಿರ್ವಹಣೆಯ ಮಾರ್ಗವನ್ನು ಸೂಚಿಸುತ್ತದೆ. ನಮ್ಮ ಜೀವನದಲ್ಲಿ ಜ್ಞಾನ ಮತ್ತು ಕರ್ತವ್ಯವನ್ನು ಹೊಂದಿದಾಗ ನಾವು ಸಮರ್ಥವಾಗಿ ನಮ್ಮ ಯಶಸ್ಸಿಗಾಗಿ ನಾವು ಬದುಕಬಹುದು. ಜ್ಞಾನವನ್ನು ಪಡೆದು ಅದನ್ನು ಕಾರ್ಯನಿರ್ವಹಣೆಯಲ್ಲಿ ಬಳಸುವ ಮೂಲಕ ನಮ್ಮ ಜೀವನವನ್ನು ಉತ್ತಮಗೊಳಿಸಿಕೊಳ್ಳಬಹುದು. ಅಧ್ಯಾಯ ಐದು, ಸನ್ಯಾಸ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಸನ್ಯಾಸ ಮತ್ತು ಕರ್ಮಯೋಗ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾರೆ. ಈ ಅಧ್ಯಾಯವು ಸಂಘರ್ಷವಿಲ್ಲದ ಜೀವನದ ಶ್ರೇಷ್ಠತೆಯನ್ನು ಮತ್ತು ನಿರಾಸಕ್ತಿಯಿಂದ ಕಾರ್ಯವನ್ನು ನಿರ್ವಹಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಂಕಷ್ಟಗಳಿಗೆ ಮತ್ತು ಆನಂದಗಳಿಗೆ ಸಮನಾಗಿ ಪ್ರತಿಸ್ಪಂದಿಸುವ ಶಕ್ತಿ ಯೋಗಿಗಳಲ್ಲಿ ಇರುವ ಸಾಮರ್ಥ್ಯವಾಗಿದೆ. ಈಗಿನ ಕಾಲದಲ್ಲಿ ಬಹಳಷ್ಟು ಜನರು ಶಾಂತಿ ಮತ್ತು ಸುಖವನ್ನು ಪಡೆಯಲು ತುಂಬ ಶ್ರಮಿಸುತ್ತಿರುತ್ತಾರೆ. ಜೀವನದಲ್ಲಿ ಉಲ್ಬಣವಾದ ಸಮಸ್ಯೆಗಳ ನಡುವೆ ನಿರ್ವಿಘ್ನ ಶ್ರದ್ಧೆ ಮತ್ತು ಸಂತೋಷವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಇಲ್ಲಿ ಹೃದಯದ ಶುದ್ಧತೆ ಮತ್ತು ನಿರಾಸಕ್ತಿ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಾವು ನಮ್ಮ ಶ್ರಮವನ್ನು ಕರ್ಮಯೋಗ ಮತ್ತು ಸನ್ಯಾಸದ ಮೂಲಕ ಒಳಗೊಂಡಂತೆ ಅರಿಯಬೇಕು. ಕರ್ಮವನ್ನು ನಿರ್ವಹಿಸುವಾಗ ಪ್ರಪಂಚದ ಫಲಿತಾಂಶಗಳ ಬಗ್ಗೆ ನಿರಾಸಕ್ತಿ ಸಾಧಿಸುವ ಮೂಲಕ ನಾವು ಶ್ರೇಷ್ಠತೆಯನ್ನು ಪಡೆಯಬಹುದು. ಶ್ರದ್ಧೆ, ಧ್ಯಾನ ಮತ್ತು ಸಮಾನ ಭಾವವನ್ನು ಹೊಂದುವ ಮೂಲಕ ಶಾಂತಿಯು ಸಾಧನೆಗೆ ಕಾರಣವಾಗುತ್ತದೆ. ಅಧ್ಯಾಯ ಆರು, ಧ್ಯಾನಯೋಗ. ಶ್ರೀಕೃಷ್ಣನು ಧ್ಯಾನಯೋಗದ ಮಹತ್ವವನ್ನು ಇಲ್ಲಿ ವಿವರಿಸುತ್ತಾನೆ. ಧ್ಯಾನಯೋಗವು ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಆತ್ಮದ ಕಡೆಗೆ ಗಮನಹರಿಸಲು ಬಳಸುವ ವಿಧಾನವಾಗಿದೆ. ಈ ಯೋಗದಲ್ಲಿ ಧ್ಯಾನವನ್ನು ಸಾಧಿಸಲು ನಿರಂತರ ಅಭ್ಯಾಸ ಮತ್ತು ಶ್ರದ್ಧೆಯ ಅಗತ್ಯವಿದೆ. ನಾವು ಜೀವನದಲ್ಲಿ ಪ್ರತಿದಿನವೂ ಮಾನಸಿಕ ಒತ್ತಡ ಮತ್ತು ಆತಂಕವನ್ನು ಅನುಭವಿಸುತ್ತಿರುತ್ತೇವೆ. ಜ್ಞಾನಯೋಗವು ನಮ್ಮ ಮನಸ್ಸನ್ನು ಶುದ್ಧಪಡಿಸಲು, ಶಾಂತಿ ಮತ್ತು ಸಮಾಧಾನವನ್ನು ಪಡೆಯಲು ಸಹಾಯಕವಾಗುತ್ತದೆ. ಇಂದು ಬಹಳಷ್ಟು ಜನರು ಶಾಂತಿ ಮತ್ತು ಆಂತರಿಕ ಶಾಂತಿಯಲ್ಲಿರುವ ಒತ್ತಡವನ್ನು ನಿವಾರಿಸಲು ಧ್ಯಾನವನ್ನು ಅನುಸರಿಸುತ್ತಿರುತ್ತಾರೆ. ಎಲ್ಲರೂ ಸಹಿತ ಯೋಗದ ಮೊರೆಯನ್ನು ಹೋಗುತ್ತಿರುತ್ತಾರೆ. ಧ್ಯಾನವನ್ನು ಸಾಧಿಸಲು ನಿಯಮಿತವಾಗಿ ಕುಳಿತು ಧ್ಯಾನ ಮಾಡುವ ಮತ್ತು ಶ್ರದ್ಧೆಯಿಂದ ಆಮಿಷಗಳನ್ನು ತೋರುವ ಪರಿಶುದ್ಧ ಮನಸ್ಸನ್ನು ಹೊಂದಲು ಪ್ರಯತ್ನಿಸಬೇಕು. ಉತ್ತಮ ಆಯ್ಕೆಯನ್ನಾಗಿಯೂ ಶುದ್ಧ ಮತ್ತು ಆರಾಮದಾಯಕ ಪರಿಸರದಲ್ಲಿ ಧ್ಯಾನವನ್ನು ಮಾಡಿದರೆ ತುಂಬ ಪರಿಣಾಮಕಾರಿಯಾಗಿರುತ್ತದೆ.
ಅಧ್ಯಾಯ ಏಳು, ಜ್ಞಾನ ವಿಜ್ಞಾನ ಯೋಗ. ಜ್ಞಾನ ವಿಜ್ಞಾನ ಯೋಗದ ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ನಿಜವಾದ ಜ್ಞಾನ ಮತ್ತು ವಿಜ್ಞಾನವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ಕರ್ಮ, ಭಕ್ತಿ ಮತ್ತು ಆಧ್ಯಾತ್ಮದ ನಡುವಿನ ಸಂಬಂಧವನ್ನು ಪರಿಶೀಲಿಸುತ್ತದೆ. ಜ್ಞಾನವು ಆತ್ಮ ಮತ್ತು ಶ್ರೇಷ್ಠ ಸತ್ಯಗಳನ್ನು ತಿಳಿಯಲು ಬಳಸುವ ವಿಧಾನವಾಗಿದ್ದು, ವಿಜ್ಞಾನವು ಆಜ್ಞೆಗಳನ್ನು ಮತ್ತು ಪರಿಕಲ್ಪನೆಗಳನ್ನು ಅನುಸರಿಸಲು ಸಹಾಯಕ ಮಾಡುತ್ತದೆ. ನಾವು ಜೀವನದಲ್ಲಿ ನಿಖರವಾದ ಜ್ಞಾನವನ್ನು ಹೊಂದಿರುವುದು ಅತ್ಯಂತ ಮುಖ್ಯವಾಗಿರುತ್ತದೆ. ನಾವು ಯಾವ ರೀತಿಯ ಜ್ಞಾನವನ್ನು ಸಂಪಾದಿಸುತ್ತೇವೆ ಮತ್ತು ಅದನ್ನು ಹೇಗೆ ಬಳಸುತ್ತೇವೆ ಎಂಬುದು ನಮ್ಮ ಜೀವನವನ್ನು ನಿರ್ಧರಿಸುತ್ತದೆ. ಈ ಕಾಲದಲ್ಲಿ ಜನರು ಬಾಹ್ಯ ಲೋಕಕ್ಕೆ ತಾವು ಏನು ತಿಳಿದುಕೊಂಡಿದ್ದಾರೆಂಬುದನ್ನು ತಿಳಿಯಲು ಕೃತಿಶೀಲರಾಗಿದ್ದಾರೆ, ಆದರೆ ನಿಖರವಾದ ಆಧ್ಯಾತ್ಮವನ್ನು ಯಾರೂ ಕೂಡ ಅರಿತಿಲ್ಲ. ನಾವು ಈ ಅಧ್ಯಾಯದಲ್ಲಿ ಶ್ರದ್ಧೆ ಮತ್ತು ಕರ್ಮವನ್ನು ಸೇರಿಸುವ ಮೂಲಕ ಜೀವಾನುಭವವನ್ನು ಒತ್ತಿಸುತ್ತೇವೆ. ನಿಜವಾದ ಜ್ಞಾನವನ್ನು ಸಂಪಾದಿಸಲು ನಾವು ಧರ್ಮ, ಯೋಗ ಮತ್ತು ಆರಾಧನೆಯನ್ನು ಅನುಸರಿಸಬೇಕು. ನಿತ್ಯವೂ ಆತ್ಮವನ್ನು ಅರಿಯಲು ಪ್ರಯತ್ನ ಮಾಡಬೇಕು. ಅಧ್ಯಾಯ ಎಂಟು, ಅಕ್ಷರಬ್ರಹ್ಮಯೋಗ. ಅಕ್ಷರಬ್ರಹ್ಮಯೋಗದ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಬ್ರಹ್ಮ ಅಂದರೆ ಅಕ್ಷರ ಮತ್ತು ಆತ್ಮದ ಸ್ವರೂಪವನ್ನು ವಿವರಿಸುತ್ತಾರೆ. ಬ್ರಹ್ಮವು ಶಾಶ್ವತ ಮತ್ತು ಪರಮಾಸ್ಥಿತಿಯ ಗುರುತು ಮತ್ತು ಇದು ಅವ್ಯಕ್ತ ಮತ್ತು ಶಾಶ್ವತ ತತ್ವಗಳ ಬಗ್ಗೆ ವಿವರಿಸುತ್ತದೆ. ಈ ಅಧ್ಯಾಯವು ಜೀವನ, ಮರಣ ಮತ್ತು ಜೀವನದ ಉತ್ತರಾಂತರದ ಬಗ್ಗೆ ಅಗತ್ಯವಾದ ದರ್ಶನವನ್ನು ಒದಗಿಸುತ್ತದೆ. ನಾವು ಜೀವನದಲ್ಲಿ ಮರಣ ಮತ್ತು ಪುನರ್ಜನ್ಮದಂತೆ ಅಡಚಣೆಗಳನ್ನು ಎದುರಿಸುತ್ತೇವೆ. ಈ ಅಧ್ಯಾಯವು ನಮಗೆ ಅಕ್ಷರಬ್ರಹ್ಮವನ್ನು ಅರಿಯಲು ಮತ್ತು ಮರಣದ ಮೇಲೆ ಜಯ ಸಾಧಿಸಲು ಮಾರ್ಗದರ್ಶನ ನೀಡುತ್ತದೆ. ನಾವು ಜೀವನದ ಕೊನೆಯ ಕ್ಷಣಗಳನ್ನು ಎಂತಹ ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಎದುರಿಸುತ್ತೇವೆ ಎಂಬುದು ಮುಖ್ಯವಾಗಿರುತ್ತದೆ. ಶ್ರೀಕೃಷ್ಣನು ನಮ್ಮ ಅಂತಿಮ ದಿನಗಳಲ್ಲಿ ಯಾದೃಚ್ಛಿಕ ಜೀವನವನ್ನು ಸಂಪೂರ್ಣವಾಗಿ ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ನಡೆಸಲು ತೋರಿಸುತ್ತಾನೆ. ನಿಯಮಿತವಾಗಿ ಧ್ಯಾನ ಮತ್ತು ಯೋಗವನ್ನು ಅಭ್ಯಾಸ ಮಾಡಿ ಆತ್ಮವನ್ನು ಗುರುತಿಸಲು ಮತ್ತು ಬ್ರಹ್ಮವನ್ನು ಅರಿಯಲು ಶ್ರಮಿಸಬೇಕಾಗಿದೆ. ಅಧ್ಯಾಯ ಒಂಬತ್ತು, ರಾಜವಿದ್ಯಾ ರಾಜಗುಹ್ಯ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ರಹಸ್ಯವಾದ ಜ್ಞಾನವನ್ನು ಮತ್ತು ಭಕ್ತಿಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ಶ್ರೇಷ್ಠ ಜ್ಞಾನ ಮತ್ತು ಭಕ್ತಿ ಮಾರ್ಗವನ್ನು ಸೂಚಿಸುತ್ತದೆ. ಇದು ಭಗವಂತನನ್ನು ತಿಳಿಯಲು ಮತ್ತು ಪೂಜಿಸಲು ಅತ್ಯಂತ ಸೂಕ್ಷ್ಮವಾದ ಹಾದಿಯಾಗಿದೆ. ಇಂದು ಭಕ್ತಿಯ ಮತ್ತು ಆಧ್ಯಾತ್ಮಿಕ ಜ್ಞಾನದ ಜಾಗತಿಕ ಮಟ್ಟದ ಹಿನ್ನೆಲೆಯಲ್ಲಿ ಬಹಳಷ್ಟು ಜನರು ತಮ್ಮ ಜೀವನವನ್ನು ಪೂರೈಸಲು ಮತ್ತು ಶ್ರೇಷ್ಠತೆಯನ್ನು ಪಡೆಯಲು ದುಡಿಯುತ್ತಿರುತ್ತಾರೆ. ಇಲ್ಲಿ ನಾವು ಭಗವಂತನ ನಿಜವಾದ ರೂಪವನ್ನು ಅರಿಯಲು ಮತ್ತು ಪುರಾತನ ಪರಂಪರೆಯ ಪ್ರಕಾರ ಭಕ್ತಿಯ ಶ್ರದ್ಧೆಯನ್ನು ರೂಪಿಸಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ನಾವು ಭಗವಂತನನ್ನು ಗುರುತಿಸುವ ಮೂಲಕ ಇಲ್ಲಿ ನೀಡಲಾದ ಮಾರ್ಗವನ್ನು ಅನುಸರಿಸಬೇಕು.
ನಿಯಮಿತ ಪೂಜೆ, ಧ್ಯಾನ ಮತ್ತು ಸತ್ಪ್ರವೃತ್ತಿಯನ್ನು ಪಾಲಿಸುವ ಮೂಲಕ ನಾವು ಭಗವಂತನನ್ನು ಪ್ರೀತಿಯ ದೃಷ್ಟಿಯಿಂದ ಅರಿಯಬೇಕಾಗುತ್ತದೆ. ಅಧ್ಯಾಯ ಹತ್ತು, ವಿಭೂತಿ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ತನ್ನ ವಿಭೂತಿಗಳಾದ ವೈಶಿಷ್ಟ್ಯಗಳನ್ನು ಮತ್ತು ಅವನ ಪರಮ ಸ್ವರೂಪವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ದೇವರು ತನ್ನನ್ನು ವಿಭಿನ್ನ ರೂಪದಲ್ಲಿ ಮತ್ತು ಶಕ್ತಿಗಳಲ್ಲಿ ಹೇಗೆ ಹೊರತರಿಸುತ್ತಾನೆ ಎಂಬುದನ್ನು ತಿಳಿಸುತ್ತದೆ. ಈ ಮೂಲಕ ಭಗವಂತನನ್ನು ಗುರುತಿಸುವ ಮತ್ತು ಅವನ ಶಕ್ತಿಯನ್ನು ಅರಿಯುವ ಮಾರ್ಗವನ್ನು ನಮಗೆ ಒದಗಿಸುತ್ತದೆ. ನಾವು ಜೀವನದಲ್ಲಿ ದೇವರ ಶಕ್ತಿಗಳನ್ನು ಮತ್ತು ಅವನ ವಿಭೂತಿಗಳನ್ನು ನಿರಂತರವಾಗಿ ಕಂಡುಹಿಡಿಯುತ್ತಿರುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ಶ್ರೇಷ್ಠವೂ ಅದ್ಭುತವಾದವು ಮತ್ತು ಸಾಧಾರಣತೆಯಕ್ಕಿಂತ ಬೇರೆಯದಾದ ಅನುಭವಗಳಿದೆ. ಭಗವಂತನ ಆಶಯದಲ್ಲಿ ಅರಿಯುವುದು ನಾವು ಅವನಿಗೆ ನಮ್ಮ ಭಕ್ತಿ ಮತ್ತು ನಂಬಿಕೆಯನ್ನು ಸಲ್ಲಿಸಲು ಸಹಾಯ ಮಾಡುತ್ತದೆ. ನಾವು ಬ್ರಹ್ಮನ ಮತ್ತು ಅವನ ವಿಭೂತಿಗಳಲ್ಲಿ ಅರಿಯುವ ಮೂಲಕ ನಮ್ಮ ನಂಬಿಕೆಯನ್ನು ಹೆಚ್ಚಿಸಬೇಕಾಗಿದೆ. ಭಗವಂತನನ್ನು ಸ್ಮರಿಸುವ ಮೂಲಕ ನಾವು ಧ್ಯಾನ ಮಾಡುವುದರಿಂದ ಅವನ ವಿಭೂತಿಗಳನ್ನು ಬಳಸುವ ಪ್ರಯತ್ನ ಮಾಡಬೇಕು. ಪ್ರತಿದಿನವೂ ಭಗವಂತನನ್ನು ಗೌರವಿಸುತ್ತೇವೆ ಮತ್ತು ಅವನ ಪರಿಕಲ್ಪನೆಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಅಧ್ಯಾಯ ಹನ್ನೊಂದು, ವಿಶ್ವರೂಪ ದರ್ಶನ ಯೋಗ. ವಿಶ್ವರೂಪ ದರ್ಶನ ಯೋಗದ ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪ ದರ್ಶನವನ್ನು ಮಾಡುತ್ತಾನೆ. ಈ ಅಧ್ಯಾಯವು ದೇವರ ಶಾಶ್ವತ ಮತ್ತು ಅಕಾಲಿಕ ಸ್ವರೂಪವನ್ನು ವಿವರಿಸುತ್ತದೆ. ಶ್ರೀಕೃಷ್ಣನು ತನ್ನ ಶಕ್ತಿಯ ಸಮಸ್ತ ರೂಪಗಳನ್ನು ಅರ್ಜುನನಿಗೆ ತೋರಿಸುವ ಮೂಲಕ ದೇವರ ಮಹಿಮೆ ಮತ್ತು ಸತ್ಯವನ್ನು ಒತ್ತಿ ಹಿಡಿಯುತ್ತಾನೆ. ನಾವು ಜೀವನದಲ್ಲಿ ಸಾಮಾನ್ಯವಾಗಿ ದೇವರನ್ನು ದೃಷ್ಟಿಯಿಂದ ಮಾತ್ರ ಬೋಧಿಸುತ್ತೇವೆ. ಆದರೆ ಈ ಅಧ್ಯಾಯವು ದೇವರ ಅತ್ಯಂತ ಶ್ರೇಷ್ಠ ರೂಪವನ್ನು ಮತ್ತು ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಅರಿಯಲು ನಮಗೆ ಅವಕಾಶ ನೀಡುತ್ತದೆ. ನಮ್ಮ ಜೀವನದಲ್ಲಿ ದೇವರ ವಿಷಯದಲ್ಲಿ ನಿಖರವಾದ ಸೃಷ್ಟಿ ಮತ್ತು ಅರಿವಿನ ಅಗತ್ಯವಿದೆ. ನಾವು ದೇವರ ವಿಶ್ವರೂಪವನ್ನು ಬೋಧಿಸುವ ಮೂಲಕ ನಮ್ಮ ಜೀವನದಲ್ಲಿ ಶ್ರದ್ಧೆ ಮತ್ತು ಭಕ್ತಿಯನ್ನು ಬೆಳೆಸಬೇಕಾಗಿದೆ. ಧ್ಯಾನ ಮಾಡುವ ಮೂಲಕ ದೇವರ ಶ್ರೇಷ್ಠತೆಯನ್ನು ತಿಳಿಯಲು ಮತ್ತು ಆತ್ಮವನ್ನು ಶುದ್ಧಿಪಡಿಸಲು ಪ್ರಯತ್ನಿಸಬೇಕಾಗಿದೆ. ಇಲ್ಲಿ ನಮಗೆ ನೀಡಲಾದ ಪ್ರತಿ ಹಕ್ಕು ಮತ್ತು ಅನುಭವವು ನಮ್ಮ ನಂಬಿಕೆಗೆ ಮತ್ತಷ್ಟು ವಿಸ್ತಾರವನ್ನು ನೀಡುತ್ತದೆ. ಅಧ್ಯಾಯ ಹನ್ನೆರಡು, ಭಕ್ತಿಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಭಕ್ತಿಯ ಮಹತ್ವವನ್ನು ಮತ್ತು ಭಕ್ತಿಯ ಶ್ರೇಣಿಗಳನ್ನು ವಿವರಿಸುತ್ತಾನೆ. ಇಲ್ಲಿ ಭಕ್ತಿಯ ಮೂಲಕ ದೇವರ ಆರಾಧನೆಯ ಮಾರ್ಗವನ್ನು ಮತ್ತು ಪ್ರೀತಿಯಿಂದ ದೇವರನ್ನು ಸೇರಲು ಇರುವ ಸಾಧನೆಯನ್ನು ವಿವರಿಸುತ್ತದೆ. ಭಕ್ತಿಯು ನಿಜವಾದ ಹೃದಯಪೂರ್ವಕ ಸೇವೆ ಮತ್ತು ಶ್ರದ್ಧೆಯ ರೂಪದಲ್ಲಿ ಆಗಿದೆ.
ವರ್ತಮಾನ ಯುಗದಲ್ಲಿ ಸಾಕಷ್ಟು ಜನರು ತಾತ್ಕಾಲಿಕ ಆನಂದವನ್ನು ಪಡೆಯಲು ಹೆಚ್ಚು ಶ್ರಮಿಸುತ್ತಿರುತ್ತಾರೆ, ಆದರೆ ಆನಂದದ ಶಾಶ್ವತ ಮೂಲವನ್ನು ಬಿಚ್ಚಿಡಲು ಬಯಸುತ್ತಿರುತ್ತಾರೆ. ಭಕ್ತಿಯೋಗವು ಜೀವಿಗಳ ಹೃದಯವನ್ನು ಶುದ್ಧಗೊಳಿಸಲು ಮತ್ತು ಶಾಶ್ವತ ಶ್ರೇಷ್ಠತೆಯನ್ನು ಅರಿಯಲು ಸಹಾಯ ಮಾಡುತ್ತದೆ. ನಾವು ಭಕ್ತಿಯ ಮಾರ್ಗವನ್ನು ಹಿಡಿದಿಟ್ಟುಕೊಳ್ಳಬೇಕು. ದೇವರನ್ನು ಪ್ರೀತಿಸುವ ಮೂಲಕ, ಸೇವೆ ಮಾಡುವ ಮೂಲಕ ಮತ್ತು ಹೃದಯದಿಂದ ಆರಾಧಿಸುವ ಮೂಲಕ ನಾವು ನಮ್ಮನ್ನು ಹೊಂದಬೇಕಾಗುತ್ತದೆ. ಭಕ್ತಿಯೋಗವು ಶ್ರದ್ಧೆ, ಪ್ರೀತಿ ಮತ್ತು ಸೇವೆಯೊಂದಿಗೆ ಮಾಡಬೇಕಾದ ಕ್ರಿಯೆಗಳ ಸಂಕಲನವಾಗಿದೆ. ಅಧ್ಯಾಯ ಹದಿಮೂರು, ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಶರೀರ ಅಂದರೆ ಕ್ಷೇತ್ರ ಮತ್ತು ಆತ್ಮ ಅಂದರೆ ಕ್ಷೇತ್ರಜ್ಞ ಇವೆರಡರ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾರೆ. ಶರೀರವು ಅನುಭವ ಮತ್ತು ಭ್ರಾಂತಿ ರೂಪದಲ್ಲಿದೆ, ಆದರೆ ಆತ್ಮವು ಶಾಶ್ವತ, ಶುದ್ಧ ಮತ್ತು ನಿರಾಕಾರವಾಗಿದೆ. ಇಲ್ಲಿ ಜೀವಿಯ ನಿಜವಾದ ಸ್ವರೂಪವನ್ನು ತಿಳಿಯಲು ಮತ್ತು ಜೀವನವನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಸಮರ್ಪಕವಾಗಿ ವಿವರಿಸುತ್ತದೆ. ನಾವು ಶರೀರವನ್ನು ಒತ್ತಿಕೊಂಡು ಜೀವನವನ್ನು ನಡೆಸುತ್ತಿದ್ದೇವೆ, ಆದರೆ ನಾವು ಆತ್ಮವನ್ನು ಹೇಗೆ ನಿರ್ಧರಿಸಬೇಕು ಎಂಬುದನ್ನು ಅರಿಯಲು ಇಲ್ಲಿ ನಮಗೆ ಅಗತ್ಯವಿದೆ. ಈ ಅಧ್ಯಾಯವು ನಮಗೆ ದೇಹ ಮತ್ತು ಆತ್ಮದ ನಡುವಿನ ಸಂಬಂಧವನ್ನು ತಿಳಿಸುವ ಮೂಲಕ ನಮ್ಮ ಜೀವನದ ಉದ್ದೇಶವನ್ನು ಅರಿಯಲು ಸಹಾಯ ಮಾಡುತ್ತದೆ. ನಾವು ದೇಹವನ್ನು ಅಲ್ಲದೆ ಆತ್ಮವನ್ನು ಗುರುತಿಸುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಧ್ಯಾನ, ಯೋಗ ಮತ್ತು ಸದಾಚಾರಗಳನ್ನು ಅನುಸರಿಸುವ ಮೂಲಕ ಆತ್ಮವನ್ನು ಅರಿಯಲು ಶ್ರದ್ಧೆ ಹಾಗೂ ಮನಸ್ಸಿನ ಶುದ್ಧತೆಯನ್ನು ಹೊಂದಬೇಕು. ಇಲ್ಲಿ ನಮ್ಮ ದೇಹ ಮತ್ತು ಆತ್ಮದ ತತ್ವಗಳನ್ನು ಸಮರ್ಪಕವಾಗಿ ತಿಳಿಸುತ್ತದೆ. ಅಧ್ಯಾಯ ಹದಿನಾಲ್ಕು, ಗಣತ್ರಯ ವಿಭಾಗ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಸತ್ವ, ರಜ ಮತ್ತು ತಮ ಎಂಬ ಮೂರು ಗುಣಗಳ ಬಗ್ಗೆ ವಿವರಿಸುತ್ತಾನೆ. ಈ ಗುಣಗಳು ಪ್ರತಿಯೊಬ್ಬರ ವ್ಯಕ್ತಿತ್ವ ಮತ್ತು ಅವರ ಜೀವನದ ಸ್ಥಿತಿಯನ್ನು ನಿರ್ಧರಿಸುತ್ತದೆ. ಸತ್ವವು ಶುದ್ಧತೆ ಮತ್ತು ಜ್ಞಾನವನ್ನು, ರಜಸ್ ಕ್ರಿಯಾಶೀಲತೆ ಮತ್ತು ಭೋಗವನ್ನು, ಹಾಗೆ ತಮಗುಣವು ಅಜ್ಞಾನ ಮತ್ತು ಮಾಲಿನ್ಯವನ್ನು ಪ್ರತಿನಿಧಿಸುತ್ತದೆ. ಈ ಗುಣಗಳು ನಮ್ಮೆಲ್ಲರಲ್ಲಿಯೂ ವಿವಿಧ ಪ್ರಮಾಣದಲ್ಲಿ ಇರುತ್ತದೆ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಈ ಗುಣಗಳ ಪ್ರಭಾವವನ್ನು ಸ್ಪಷ್ಟವಾಗಿ ಕಾಣಬಹುದು. ಉದಾಹರಣೆಗೆ, ಸತ್ಪ್ರವೃತ್ತಿಯು ಒಬ್ಬ ವ್ಯಕ್ತಿಯನ್ನು ಶಾಂತ ಮತ್ತು ಜ್ಞಾನಿಯನ್ನು ಮಾಡುತ್ತದೆ. ಅದೇ ರಜೋಗುಣವು ಕ್ರಿಯಾಶೀಲತೆ ಮತ್ತು ಅಸಮಾಧಾನವನ್ನು ತರುತ್ತದೆ ಮತ್ತು ತಮೋಗುಣವು ಆಲಸ್ಯ ಮತ್ತು ಅಜ್ಞಾನವನ್ನು ಹೆಚ್ಚಿಸುತ್ತದೆ. ನಾವು ನಮ್ಮ ಜೀವನದಲ್ಲಿ ಸತ್ಪ್ರವೃತ್ತಿಯನ್ನು ಹೆಚ್ಚಿಸಲು ಪ್ರಯತ್ನಿಸಬೇಕಾಗಿದೆ. ಇದಕ್ಕಾಗಿ ನಾವು ಪ್ರತಿದಿನ ಯೋಗ, ಧ್ಯಾನ, ಸತ್ಪಠಣ, ಸತ್ಸಂಗ ಇತ್ಯಾದಿಗಳನ್ನು ಅನುಸರಿಸಬೇಕಾಗಿದೆ. ಕರ್ಮಯೋಗ ಮತ್ತು ಭಕ್ತಿಯೋಗವನ್ನು ಪ್ರಾಮಾಣಿಕವಾಗಿ ಅನುಸರಿಸುವ ಮೂಲಕ ನಾವು ಸತ್ಪ್ರವೃತ್ತಿಯನ್ನು ಬೆಳೆಸಬಹುದಾಗಿದೆ.
ಹದಿನೈದನೇ ಅಧ್ಯಾಯ, ಪುರುಷೋತ್ತಮ ಯೋಗ. ಪುರುಷೋತ್ತಮ ಯೋಗದ ಅಧ್ಯಾಯವು ಆತ್ಮ ಮತ್ತು ಪರಮಾತ್ಮದ ಸತ್ಯವನ್ನು ವಿವರಿಸುತ್ತದೆ. ಶ್ರೀಕೃಷ್ಣನು ಹೃದಯ ಮೀಟಿಸುವ ಜಗತ್ತಿನ ಶ್ರೇಷ್ಠ ರೂಪವನ್ನು ಮತ್ತು ಶಾಶ್ವತ ಹಾಗೂ ತಾತ್ಕಾಲಿಕದ ನಡುವೆಯ ವ್ಯತ್ಯಾಸವನ್ನು ತಿಳಿಸುತ್ತಾನೆ. ಈ ಅಧ್ಯಾಯವು ಸೃಷ್ಟಿಯ ಮೂಲ ಮತ್ತು ಜೀವದ ತಾತ್ವಿಕ ಸ್ಥಿತಿಯ ಕುರಿತಾದ ಮಾಹಿತಿಯನ್ನು ನೀಡುತ್ತದೆ. ನಾವು ಜೀವನದಲ್ಲಿ ನಿರಂತರವಾಗಿ ಶಕ್ತಿಯುಳ್ಳ ಮತ್ತು ಶಾಶ್ವತವನ್ನು ಹುಡುಕುತ್ತೇವೆ. ಆದರೆ ಈ ಶಾಶ್ವತವನ್ನು ಹೊಂದಿರುವುದರಲ್ಲಿ ನಮ್ಮ ಮನುಷ್ಯತ್ವವು ಸವೆದುಕೊಂಡು ಹೋಗುತ್ತದೆ. ಈ ಅಧ್ಯಾಯವು ಭಗವಂತನ ಮತ್ತು ಜೀವಿಯ ನಡುವಿನ ಸಂಬಂಧವನ್ನು ತೋರಿಸುತ್ತದೆ ಮತ್ತು ನಮ್ಮ ಭಕ್ತಿ ಮತ್ತು ನಂಬಿಕೆಯನ್ನು ದೃಢಗೊಳಿಸುತ್ತದೆ. ನಾವು ದೇವರನ್ನು ಸುಮ್ಮನಾದರೂ ನೋಡಲು, ಆತ್ಮವನ್ನು ಗುರುತಿಸಲು ಶ್ರಮಿಸಬೇಕಾಗಿದೆ. ಧ್ಯಾನ, ಪ್ರಾರ್ಥನೆ ಮತ್ತು ಭಕ್ತಿಯ ಮೂಲಕ ನಾವು ಪರಮಾತ್ಮನನ್ನು ಅರಿಯಬಹುದು. ಶ್ರದ್ಧೆ ಮತ್ತು ಸೇವೆಯೊಂದಿಗೆ ಜೀವನದ ಪಥವನ್ನು ಶುದ್ಧಿಗೊಳಿಸಲು ಯೋಗವನ್ನು ಹೊಂದಿಕೊಳ್ಳಬೇಕಾಗಿದೆ. ಅಧ್ಯಾಯ ಹದಿನಾರು, ದೈವಾಸುರ ಸಂಪದ್ವಿಭಾಗ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ದೈವ ಮತ್ತು ಅಸುರ ಗುಣಗಳ ಬಗ್ಗೆ ವಿವರಿಸುತ್ತಾನೆ. ದೈವ ಗುಣಗಳು ಸತ್ಪ್ರವೃತ್ತಿಗಳನ್ನು ಪ್ರತಿನಿಧಿಸುತ್ತವೆ ಮತ್ತು ಅಸುರ ಗುಣಗಳು ದುಷ್ಪ್ರವೃತ್ತಿಗಳನ್ನು ಪ್ರತಿನಿಧಿಸುತ್ತವೆ. ದೈವಗುಣಗಳು ಶಾಂತಿ, ದಯೆ, ಜ್ಞಾನ ಮತ್ತು ಸತ್ಯಗಳನ್ನು ಉಲ್ಲೇಖಿಸುತ್ತವೆ. ಆದರೆ ಅಸುರ ಗುಣಗಳು ದ್ವೇಷ, ಅಸೂಯೆ, ಮೂರ್ಖತೆ ಮತ್ತು ಅಸತ್ಯವನ್ನು ಸೂಚಿಸುತ್ತದೆ. ನಾವು ನಮ್ಮ ಜೀವನದಲ್ಲಿ ಈ ಎರಡು ಗುಣಗಳ ಪ್ರಭಾವವನ್ನು ನಿರಂತರವಾಗಿ ಎದುರಿಸುತ್ತೇವೆ. ನಮ್ಮ ಆಂತರಿಕ ಮತ್ತು ಬಾಹ್ಯ ಜೀವನಗಳಲ್ಲಿ ಈ ಗುಣಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಅರಿತುಕೊಳ್ಳುವುದು ತುಂಬ ಮುಖ್ಯವಾಗಿದೆ. ಒಳ್ಳೆಯ ಗುಣಗಳನ್ನು ಬೆಳೆಸಿ ಕೆಟ್ಟ ಗುಣಗಳನ್ನು ತೊರೆದು ನಾವು ನಮ್ಮ ಜೀವನವನ್ನು ಉತ್ತಮಗೊಳಿಸಬೇಕಾಗಿದೆ. ನಾವು ದೈವಗುಣಗಳನ್ನು ಬೆಳೆಸಲು ಪ್ರಯತ್ನಿಸಬೇಕು. ಸತ್ಪ್ರವೃತ್ತಿಗಳನ್ನು ಪ್ರಾಮಾಣಿಕವಾಗಿ ಅನುಸರಿಸಿ ಧರ್ಮ, ಶಾಂತಿ, ಸತ್ಯ ಮತ್ತು ದಯೆಯಂತೆ ಸರಿಯಾದ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅನುಸರಿಸಿಕೊಳ್ಳಬೇಕು. ಅಸುರ ಗುಣಗಳನ್ನು ತೊರೆದು ನಾವು ಸದ್ಗುಣವನ್ನು ಬೆಳೆಸುವುದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಅಧ್ಯಾಯ ಹದಿನೇಳು, ಶ್ರದ್ಧಾತ್ರಯ ವಿಭಾಗ ಯೋಗ. ಈ ಅಧ್ಯಾಯದಲ್ಲಿಯೂ ಕೂಡ ಶ್ರೀಕೃಷ್ಣನು ಶ್ರದ್ಧೆಯ ತ್ರಯಗಳನ್ನು ಅಂದರೆ ಸತ್ವ, ರಜ ಮತ್ತು ತಮೋಗುಣಗಳನ್ನು ವಿವರಿಸುತ್ತಾನೆ. ಶ್ರದ್ಧೆಯು ವ್ಯಕ್ತಿಯ ನಂಬಿಕೆ ಮತ್ತು ನಡವಳಿಕೆಗಳನ್ನು ರೂಪಿಸುತ್ತದೆ. ಸತ್ಪ್ರವೃತ್ತಿಯ ಶ್ರದ್ಧೆ ಶುದ್ಧತೆಯನ್ನು, ರಜಪ್ರವೃತ್ತಿಯ ಶ್ರದ್ಧೆ ಕ್ರಿಯಾಶೀಲತೆಯನ್ನು ಮತ್ತು ತಮ ಪ್ರವೃತ್ತಿಯ ಶ್ರದ್ಧೆ ಅಜ್ಞಾನವನ್ನು ಪ್ರತಿಬಿಂಬಿಸುತ್ತದೆ. ನಮ್ಮ ಜೀವನದಲ್ಲಿ ಶ್ರದ್ಧೆಯ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನಾವು ಯಾವುದರಲ್ಲಿ ನಂಬಿಕೆ ಇಟ್ಟುಕೊಳ್ಳುತ್ತೇವೆ ಎಂಬುದು ನಮ್ಮ ನಡವಳಿಕೆಯನ್ನು ಮತ್ತು ಜೀವನದ ದಾರಿಯನ್ನು ನಿರ್ಧರಿಸುತ್ತದೆ. ಶ್ರದ್ಧೆಯ ಗುಣಗಳು ನಮ್ಮ ಜೀವನದ ನಡವಳಿಕೆಯನ್ನು, ಆಹಾರ ಮತ್ತು ಜಪದ ರೀತಿಯನ್ನು ಪ್ರಭಾವಿತಗೊಳಿಸುತ್ತದೆ.
ನಾವು ಸತ್ಪ್ರವೃತ್ತಿಯ ಶ್ರದ್ಧೆಯನ್ನು ಬೆಳೆಸಲು ಪ್ರಯತ್ನಿಸಬೇಕಾಗಿದೆ. ಇದಕ್ಕಾಗಿ ಶುದ್ಧ ಮತ್ತು ಸತ್ಪ್ರವೃತ್ತಿಯ ಆಚಾರಗಳನ್ನು ನಾವು ಹೊಂದಬೇಕಾಗಿದೆ. ಕರ್ಮಯೋಗ ಮತ್ತು ಭಕ್ತಿಯೋಗದ ಮೂಲಕ ನಮ್ಮ ಶ್ರದ್ಧೆಯನ್ನು ಶುದ್ಧಗೊಳಿಸಬೇಕಾಗಿದೆ. ಈಗ ಕೊನೆಯ ಅಧ್ಯಾಯ, ಮೋಕ್ಷ ಸನ್ಯಾಸಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಮೋಕ್ಷ ಮತ್ತು ಸನ್ಯಾಸಯೋಗದ ಮಹತ್ವವನ್ನು ನಮಗೆ ವಿವರಿಸುತ್ತಾನೆ. ಮೋಕ್ಷ ಎಂದರೆ ಶಾಶ್ವತ ಮುಕ್ತಿ ಮತ್ತು ಸನ್ಯಾಸ ಎಂದರೆ ಕರ್ಮದಿಂದ ತ್ಯಾಗ. ಈ ಅಧ್ಯಾಯವು ಭಗವದ್ಗೀತೆಯ ಅಂತಿಮ ಅಧ್ಯಾಯವಾಗಿದ್ದು ಭಗವದ್ಗೀತೆಯ ಎಲ್ಲ ತತ್ವಗಳನ್ನು ಸಂಗ್ರಹವಾಗಿ ವಿವರಿಸುತ್ತದೆ. ನಾವು ಜೀವನದಲ್ಲಿ ಮೋಕ್ಷ ಮತ್ತು ಸನ್ಯಾಸದ ಮಹತ್ವವನ್ನು ಅರಿತುಕೊಳ್ಳಬೇಕು. ಮೋಕ್ಷವು ಶಾಶ್ವತ ಮುಕ್ತಿ ಮತ್ತು ಸರ್ವತೋಮುಖ ಶಾಂತಿ ಮತ್ತು ಸನ್ಯಾಸವು ನಮ್ಮ ಕರ್ಮಗಳನ್ನು ತ್ಯಾಗ ಮಾಡುವ ಮೂಲಕ ಆ ಶಾಂತಿಯನ್ನು ಸಾಧಿಸುವ ಪ್ರಯತ್ನ ಮಾಡಬೇಕಾಗಿದೆ. ಮೋಕ್ಷ ಮತ್ತು ಸನ್ಯಾಸ ಯೋಗದ ತತ್ವವನ್ನು ಮನಗಂಡು ಶಾಶ್ವತ ಮುಕ್ತಿಯನ್ನು ಪಡೆಯಲು ಪ್ರಯತ್ನಿಸೋಣ. ಶ್ರೀಕೃಷ್ಣನು ಕರ್ಮಯೋಗವನ್ನು ಧರ್ಮಪಾಲನೆಯೊಂದಿಗೆ ಪರಿಪೂರ್ಣತೆಯ ಹಾದಿಯನ್ನಾಗಿ ವಿವರಿಸುತ್ತಾನೆ. ಇಲ್ಲಿ ನೋಡಬೇಕಾದ ಮುಖ್ಯ ಅಂಶಗಳೆಂದರೆ, ಕರ್ಮವನ್ನು ನಿರಂತರವಾಗಿ ಮತ್ತು ಸಮರ್ಪಣಾ ಭಾವದಿಂದ ಮಾಡಬೇಕು. ಜ್ಞಾನ ಮತ್ತು ವಿವೇಕದ ಮೂಲಕ ಮೋಕ್ಷವನ್ನು ಸಾಧಿಸಬಹುದು. ಭಗವಂತನ ಪ್ರೀತಿ ಮತ್ತು ಭಕ್ತಿಯಿಂದ ಮೋಕ್ಷವನ್ನು ನಾವು ಪಡೆಯಬಹುದು. ಫಲಾಕಾಂಕ್ಷೆಯನ್ನು ತ್ಯಜಿಸಿ ಕರ್ಮವನ್ನು ನಿರಂತರವಾಗಿ ಮಾಡಬೇಕು. ಸ್ನೇಹಿತರೆ, ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಸರಳ ವಿವರಣೆಯನ್ನು ನೀವು ಗಮನವಿಟ್ಟು ಕೇಳಿದಿರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಪ್ರೀತಿಸಿದ ಯಾವುದೇ ವಿಷಯದ ಬಗ್ಗೆ ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು.